ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾವ ಮಂತ್ರ ಹೇಳ್ಬೇಕು, ಏನ್ ಹೇಳ್ಬೇಕು, ಒಂದು ಬರ್ತಾ ಇಲ್ವಲ್ಲ, ಎಲ್ಲಿ ಗುರು ಮುಖಾಂತರ ಕಲಿಬೇಕಾ, ದೀಕ್ಷೆ ತಗೊಳ್ಬೇಕಾ ಅಂತ ಯಾರಾದ್ರೂ ಯೋಚನೆ ಮಾಡ್ತಾ ಇದ್ರೆ, ಯಾವ ಯೋಚನೆನೂ ಇಲ್ಲದೆ ರಾಮನ ಈ ಮೂರು ಮಂತ್ರಗಳನ್ನ ಯಾರೆಲ್ಲ ಹೇಳ್ತಾ ಇರ್ತಾರೋ ಅವರ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ, ಏಳಿಗೆ ಮತ್ತು ಕಲ್ಯಾಣವೇ ನಡೀತಾ ಇರುತ್ತೆ. ಅಂತಹ ಅದ್ಭುತ ಈ ಮೂರು ನಾಮಗಳನ್ನ ಪ್ರತಿಯೊಬ್ಬರು ಹೇಳುವಂತ ಪ್ರಯತ್ನ ಮಾಡಿ. ಮನೇಲಿ ಯಾರು ಬೇಕಾದ್ರೂ ಹೇಳ್ಬೋದು, ಎಲ್ಲಿ ಬೇಕಾದ್ರೂ ಹೇಳ್ಬೋದು. ಅಂತಹ ಅದ್ಭುತ ನಾಮಗಳು ನಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಪ್ರತಿನಿತ್ಯ ಪಠನೆ ಮಾಡ್ತಾ ಇರ್ತೀವಿ, ಕೇಳಿಸ್ಕೊಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಎಲ್ಲಾದ್ರೂ ಅದು ಬರ್ತಾ ಇದ್ರೆ ಅದನ್ನ ನಾವು ರಿಪೀಟ್ ಆಗಿ ಹೇಳ್ತಾ ಇರ್ತೀವಿ, ಹೌದು ಅಂತ ಧ್ವನಿಗೂಡಿಸ್ತಾ ಇರ್ತೀವಿ. ಆದ್ರೆ ಅದನ್ನ ಒಳಗೆ ತಗೊಳ್ಳೋದಿಲ್ಲ ನಾವು. ಅಂತಹ ಮಂತ್ರಗಳಲ್ಲಿ ಈ ರಾಮನಾಮ ಮಂತ್ರ ಅಂತಂದ್ರೆ ಒಂದ್ ಮೂರ್ ಮಂತ್ರಗಳನ್ನ ಹೇಳ್ಬಿಡ್ತೀವಿ. ಆ ಮಂತ್ರಗಳಲ್ಲಿ ಯಾವ್ದಾದ್ರು ಒಂದನ್ನ ಮನೇಲಿ ಎಲ್ಲರೂ ಸಹ ಹೇಳ್ಬಹುದು, ಯಾರ್ಗ್ ಯಾರ್ ಬೇಕಾದ್ರೂ ಕಲಿಸ್ಕೊಡ್ಬೋದು ಇದನ್ನ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಅದ್ಭುತವಾದ ನಾಮ. ಪದೇ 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 ರಾಮ ರಾಮ ಅಂತ ಹೇಳ್ತಾ ಸೀತೆಯನ್ನ ನೆನೆಸ್ಕೊಳ್ತಾ ಇದ್ರೆ ಆ ಮನೆಯಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ರಾಮ ರಕ್ಷಾ ಸ್ತೋತ್ರದಲ್ಲಿ ಇದು ಬಂದಿರ್ತಕ್ಕಂಥದ್ದು, ಈಗ ಹೇಳ್ತಕ್ಕಂಥ ಎಲ್ಲಾ ಸ್ತೋತ್ರಗಳು ಸಹ ಅದ್ರಲ್ಲಿ ಬಂದಿರ್ತಕ್ಕಂಥದ್ದು. ಅದನ್ನ ಅರ್ಥ ಸಮೇತ ತಿಳ್ಕೊಂಡಾಗ, ರಾಮನ ಗುಣಗಾನವನ್ನ ನಾವು ಮಾಡ್ತಾ ಹೋದಾಗ, ಅದ್ರಲ್ಲಿರ್ತಕ್ಕಂಥ ಚೈತನ್ಯವನ್ನ ತಿಳ್ಕೊಂಡಾಗ ನಿಜವಾಗ್ಲೂ ಇದನ್ನ ಮಾಡದೆ ಯಾರು ಇರೋದೇ ಇಲ್ಲ. ಅಂತಹ ಅದ್ಭುತ ಶಕ್ತಿ ರಾಮನಾಮದಲ್ಲಿ ಇರುತ್ತೆ. ಅಂತಹ ಇನ್ನೊಂದು ನಾಮ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದು ಸಹ ವಿಷ್ಣು ಸಹಸ್ರನಾಮದಲ್ಲಿ ಬರ್ತಕ್ಕಂಥದ್ದು, ರಾಮರಕ್ಷ ಸ್ತೋತ್ರದಲ್ಲಿ ಬರ್ತಕ್ಕಂಥದ್ದು. ಈ ನಾಮವನ್ನ ಸ್ವತಃ ಶಿವ ಪರಮಾತ್ಮನೇ ವಿಷ್ಣು ಸಹಸ್ರನಾಮಕ್ಕೆ ಸಮ ಅಂತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಯಾರು ಈ ನಾಮವನ್ನ ಪದೇ ಪದೇ ಹೇಳ್ತಾ ಇರ್ತಾರೋ ವಿಷ್ಣು ಸಹಸ್ರನಾಮ ಹೇಳದಷ್ಟು ಫಲ ಸಿಗ್ತಾ ಇರುತ್ತೆ ಅಂತ ಹೇಳಿ. ಇನ್ನೊಂದು ಆಪದಾಮಪ ಹರ್ತಾರಂ ಧಾತಾರಂ ಸರ್ವ ಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಈ ತರದ ಮೂರು ನಾಮಗಳನ್ನು ಯಾರು ಹೇಳ್ತಾ ಇರ್ತಾರೋ ಅವರ ಜೀವನದಲ್ಲಿ ಯಾವುದೇ ರೀತಿಯ ಸಂಕಷ್ಟಗಳು ಬರೋದಿಲ್ಲ, ಹಾಗೆ ತೊಂದರೆಗಳು ಬರೋದಿಲ್ಲ. ಎಲ್ಲ ಕಷ್ಟಗಳನ್ನು ಸಹ ಶ್ರೀರಾಮ ಹಾಗೆ ಹೊಡೆದು ಓಡಿಸ್ಬಿಡ್ತಾರೆ. ಸುಖ ಅನ್ನೋದು, ಸಂಪದ ಅನ್ನೋದು ಆ ಮನೆಯಲ್ಲಿ ತುಂಬಿ ತುಳುಕ್ತಾ ಇರುತ್ತೆ ಅನ್ನೋದು ಈ ಮಂತ್ರದ ಅರ್ಥ ಆಗಿರುತ್ತೆ. ಹಾಗಾಗಿ ಯಾರಿಗೆಲ್ಲ ಮನೆಯಲ್ಲಿ ತೊಂದರೆ ಇದೆ ಅಂತ ಅಂತಾರೋ, ಬೇರೆ ಏನೂ ಮಾಡಕ್ಕೆ ಬೇಡ ಅಂತ ಅನ್ಸುತ್ತೋ, ಅಥವಾ ಎಲ್ಲೋ ಹೋಗೋದು ಬೇಡ ಅನ್ಸುತ್ತೋ ಅಂತವರೆಲ್ಲರೂ ಸಹ ಸುಲಭವಾಗಿ ಈ ಮೂರು ನಾಮಗಳಲ್ಲಿ ಯಾವ್ದಾದ್ರು ಒಂದು ನಾಮವನ್ನ ಸುಲಭವಾಗಿ ಹೇಳ್ಕೊಂಡು ಅದನ್ನ ಬಾಯ್ಪಾಠ ಮಾಡ್ಕೊಂಡು ಪದೇ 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 ಹೇಳ್ತಾ ಹೋಗಿ ಆ ಮನೆಯಲ್ಲಿ ಆ ಸಂಪದ ಅನ್ನೋದು, ಅಷ್ಟೈಶ್ವರ್ಯ ಅನ್ನೋದು, ಅಷ್ಟೈಶ್ವರ್ಯ ಅಂತಂದ್ರೆ ದುಡ್ಡು ಕಾಸಿನ ಜೊತೆಗೆ ಶಾಂತಿ, ಸಮಾಧಾನ, ನೆಮ್ಮದಿ, ಒಗ್ಗಟ್ಟು ಅನ್ನೋದೆಲ್ಲವೂ ಸಹ ಇರುತ್ತೆ. ಎಲ್ಲರಲ್ಲೂ ಒಗ್ಗಟ್ಟಾಗಿ ಬದುಕುವಂತ ಪ್ರಯತ್ನವನ್ನ ಮಾಡ್ತಾರೆ. ಅಂತಹ ಒಂದು ಮನಸ್ಥಿತಿಯನ್ನ, ವಾತಾವರಣವನ್ನ ಆ ರಾಮ ಪರಮಾತ್ಮ ಸೃಷ್ಟಿ ಮಾಡ್ಕೊಡ್ತಾರೆ. ಹಾಗಾಗಿ ಇದರಲ್ಲಿ ನಂಬಿಕೆ ಇಡಿ, ನಂಬಿಕೆನೇ ದೊಡ್ಡದು. ಎಷ್ಟೆಲ್ಲ ಎಷ್ಟೆಲ್ಲ ಹೇಳ್ತಾ ಹೋಗ್ತಾ ಇರ್ತೀವೋ ಅಷ್ಟೆಲ್ಲ ಅಷ್ಟೆಲ್ಲ ನಮಗೆ ಒಳಗ ಶಕ್ತಿ ಬರ್ತಕ್ಕಂಥದ್ದು. ಅದನ್ನ ಹೇಳ್ತಾ ಹೋಗಿ ನೋಡಿ, ನೀವೇ ಹೇಳ್ತೀರಾ, ಹೌದು ಈ ಒಂದು ನಾಮ ನಮ್ಮ ಜೀವನವನ್ನೇ ಬದಲಾಯಿಸ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇದನ್ನ ಪ್ರಾಕ್ಟಿಕಲ್ ಆಗಿ ತಗೊಳ್ಳಿ, ಹಾಗೆ ಇದರ ಅನುಭವವನ್ನ ಪಡ್ಕೊಳ್ಳಿ. ನೀವು ಪರೀಕ್ಷೆ ಮಾಡಿ ತಗೊಂಡ್ರೇನೆ ಅದನ್ನ 10 ಜನಕ್ಕೆ ಹೇಳಕ್ಕಾಗುತ್ತೆ. ಸುಮ್ಮನೆ ಹೇಳೋದ್ರಿಂದ ಏನೂ ಮಾಡಕ್ಕಾಗಲ್ಲ. ಪರೀಕ್ಷೆ ಅಂತಾನೆ ತಗೊಂಡು ಅದರಲ್ಲಿ ಪಾಸ್ ಆಗಿ ಇನ್ನತ್ತು ಜನಕ್ಕೆ, ಇನ್ನೊಂದು 1000 ಜನಕ್ಕೆ ಇಂತಹ ವಿಚಾರಗಳನ್ನ ತಿಳಿಸ್ಬೇಕಾಗುತ್ತೆ. ಅನುಮಾನದಿಂದ ಏನನ್ನೂ ಮಾಡದೆ ಅದನ್ನ ಅಳವಡಿಸ್ಕೊಂಡು ಅದರ ನಿಜವಾದ ಒಂದು ಶಕ್ತಿಯನ್ನ ಪಡ್ಕೊಂಡ್ಮೇಲೆ ಸಾವಿರ ಸಾವಿರ ಜನಕ್ಕೆ ಅದನ್ನು ತಿಳಿಸ್ಬೇಕು. ಅಂತಹ ಒಂದು ಸುಸಂದರ್ಭ ನಮ್ಮದು ಆಗಿರೋದ್ರಿಂದ ಇದನ್ನ ಎಲ್ಲರಿಗೂ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಪ್ರತಿಯೊಬ್ರು ಮಾಡ್ಬೇಕು. ರಾಮನಾಮ ಜಪ ಪ್ರತಿಯೊಂದು ಮನೆಯಲ್ಲೂ ನಡಿಬೇಕು. ರಾಮನಂತಹ ಆದರ್ಶ ಮಗು ಮನೆಯಲ್ಲಿ ಇರ್ಲೇಬೇಕು. ಅಂತಹ ವ್ಯಕ್ತಿಗಳು ಮನೆಯಲ್ಲಿ ಇರ್ಬೇಕು. ಅಂತಹ ಸಂಸಾರ, ಅಂತಹ ರಾಜ್ಯ, ಅಂತಹ ಮನೆ, ಅಂತಹ ಕುಟುಂಬ ಎಲ್ಲರದು ಆಗ್ಬೇಕು. ಅಂತಹ ಆಡಳಿತವನ್ನ ಅಂದ್ರೆ ಮನೆಯಲ್ಲೇ ಅಂತಹ ಒಂದು ಜವಾಬ್ದಾರಿಯನ್ನ ನಿಭಾಯಿಸುವಂತ ಶಕ್ತಿ ಆ ಮನೇಲಿರ್ತಕ್ಕಂಥ ಪ್ರತಿ ಒಬ್ಬ ವ್ಯಕ್ತಿಗೂ ಬರ್ಬೇಕು. ಅದು ಪುರುಷ ಅಂತ ಸ್ತ್ರೀ ಅಂತ ಭೇದ ಭಾವ ಮಾಡದೆ ಯಾರು ನಿರ್ವಹಣೆ ಮಾಡ್ತಾ ಇರ್ತಾರೋ ಅಥವಾ ನಿರ್ವಹಣೆ ಮಾಡ್ತಕ್ಕಂತಹವರ ಒಂದು ಜವಾಬ್ದಾರಿಯನ್ನ ಪ್ರತಿಯೊಬ್ರು ಸಹ ಅರ್ಥ ಮಾಡ್ಕೊಳ್ಬೇಕು. ಅಪಾರ್ಥ ಮಾಡ್ಕೊಂಡು ಸುಮ್ನೆ ರೇಗಾಡ್ಕೊಂಡು ಇಲ್ಲ ಸಲ್ಲದ ಆರೋಪ ಹೊರಿಸ್ಕೊಂಡು ಬದುಕೋದಕ್ಕಿಂತ ಇಂತಹ ಒಂದು ವಿಶೇಷವಾದ ಮಂತ್ರಗಳನ್ನ ಪದೇ ಪದೇ ಹೇಳ್ತಾ ಇರೋದ್ರಿಂದ ಆ ಸ್ವರೂಪ, ಆ ಗುಣ, ಆ ಸ್ವಭಾವ, ಆ ರೀತಿಯ ನಡವಳಿಕೆ, ಅಂತಹ ಜೀವನ ನಮ್ಮದಾಗ್ಬಿಡುತ್ತೆ. ಇದನ್ನ ಎಲ್ಲರೂ ಅಳವಡಿಸ್ಕೊಂಡು ನೋಡಿ, ನಂತರ ನೀವ್ ಹೇಳಿ ಏನಾಗಿದೆ ಅಂತ ಹೇಳ್ಬಿಟ್ಟು.